ಈಗ ಒಬ್ಬನು ಯು ಎಸ್ ಎನ್ ಅಲ್ಲಿ ಸರ್, ಸಣ್ಣವನು U S U S N ಅಲ್ಲಿ ಅಂದರೆ ಅಲ್ಲಿ ಇಲ್ಲಿ ಇಂಜಿನಿಯರಿಂಗ್ ಮುಗಿಸಿದ ಬೆಂಗಳೂರಲ್ಲಿ ದಯಾನಂದ ಸಾಗರ್ ಕಾಲೇಜಲ್ಲಿ.
ಯು ಎಸ್ ಎನಲ್ಲಿದ್ದಾರೆ. ಹಾಂ ಹಾಂ ಹಾಂ
ಅಲ್ಲಿ ಮಾಸ್ಟರ್ಸ್ ಮಾಡ್ದ ಇಲ್ಲಿ ಇದರಲ್ಲಿ ಯು ಎಸ್ ಎನಲ್ಲಿ ಯಾವುದಾದ್ರು ಯು ಸಿ ಬರ್ಕ್ಲಿ ಅಂತೇಳಿ.
ಹಾಂ ಹಾಂ
ಅಲ್ಲಿ ಮಾಸ್ಟರ್ಸ್ ಮಾಡಿದ ಮಾಡಿದ ಒಂದು ವರ್ಷ ಆದ ಕೂಡಲೇ ಅಲ್ಲಿ ಎಂಟು ಅಲ್ಲೇ ಜಾಬ್ ಸಿಕ್ತು.
ಹಾಂ ತೊಗೊಂಡ್ರನೆ?
ಎಜುಕೇಷನ್ ಲೋನ್ ತಗೊಂಡಾರ, ಅರವತ್ತು ಲಕ್ಷ ಲೋನ್ ತಗೊಂಡ ಸರ್.
ಎಷ್ಟು?
ಅರವತ್ತು ಅರವತ್ತು ಲಕ್ಷ
ಅರವತ್ತು ಲಕ್ಷ ಎಜುಕೇಶನ್ ಲೋನ್ ಕೊಟ್ರ? ಅದು ಎಜುಕೇಶನ್ಗೆ ಏನು ಇದನ್ನ ತಗೊಳ್ಳಿಲ್ಲ, ಏನೋ ಸೆಕ್ಯೂರಿಟಿ?
ಎಮ್ ಎಸ್ ಶೂರಿಟಿ ಕೇಳ್ತಿದ್ರು ಸರ್. ನಮ್ಮ ಮಗನ ಟ್ಯಾಲೆಂಟ್ ನೋಡಿಬಿಟ್ಟು ಅವ್ರು ಏನೋ ಕೇಳಲೇ ಇಲ್ಲ. ಅದು ಯು ಸಿ ಬರ್ಕ್ಲಿ ಅನ್ನೋದು ಒಂದು ಕಾಲೇಜ್ ಹೆಸರು ಕೇಳಿಬಿಟ್ಟೆ ಅರ್ಧ ಅವ್ರಿಗೆ ಅಂದರೆ ಪರ್ಸೆಂಟೇಜ್ ಜಾಸ್ತಿ ತಗೊಂಡ್ರು.
ಹಾ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ನಾನು ಈ ದಿವಸ ಹೊಸಪೇಟೆಯ ಸಂಜೆ ಟೈಮಲ್ಲಿ ನಿಂತಿದ್ದೀನಿ. ಸಂಜೆ ಟೈಮ್ ಅಂದ್ರೆ ಕುರ್ಕುಲ್ ತಿಂಡಿ ಏನಾದರೂ ತಿನ್ಬೇಕು ಅಂತ ಅಂದೆ ಅನ್ಸುತ್ತೆ. ಮತ್ತು ಉತ್ತರ ಕರ್ನಾಟಕದ ಕಡೆ ಬಂದ್ರೆ ಇನ್ನೇನು ತಿನ್ನೋದು ಹೇಳ್ರಿ, ಬಜ್ಜಿ, ಮಿರ್ಚಿ, ಒಗ್ಗರಣೆ, ಗಿರ್ಮಿಟ್ಟಿ ಆ ಅಂತ ನೆನಪಾಗೇ ಆಗುತ್ತೆ. ಈಗ ಒಂದು ಅಂಥ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಹೊಸಪೇಟೆಯಲ್ಲಿ ಡ್ಯಾಮ್ ರೋಡ್ ಅಂತ ಹೇಳ್ತಾರೆ, ವಿಜಯನಗರ ಕಾಲೇಜ್ ಹತ್ರ ದಾವಣಗೆರೆ ಮಿರ್ಚಿ ಮಸಾಲ ಮಂಡಕ್ಕಿ ಅಂತ ಒಂದು ಅಂಗಡಿ ಇದೆ. ಬಹಳ ಫೇಮಸ್ಸು, ಅದ್ಭುತವಾಗಿರುತ್ತಂತೆ ಎಲ್ಲರೂ ಹೇಳಿದ್ದಾರೆ. ಹಾಗಾಗಿ ಈ ಅಂಗಡಿ ಪರಿಚಯ ಮಾಡಿಸೋದಕ್ಕೆ ಬಂದಿದ್ದೀನಿ. ಅಷ್ಟೇ ಅಲ್ಲದೆ ಒಂದು ಕುತೂಹಲಕರವಾದ ಕತೆ ಇದೆ, ಕೊನೆವರೆಗೆ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಈ ದಾವಣಗೆರೆ ಮಿರ್ಚಿ ಮಸಾಲ ಅಂಗಡಿಗೆ ತಮಗೆ ಸ್ವಾಗತ ಗೆಳೆಯರೇ.
ನಮ್ಮ ಹೆಸರು ಮಂಜುಳ ಅಂತ.
ಮಂಜ, ಓಕೆ. ಹಾ ಹಾ ಯಜಮಾನ್ರು ಒಳಗಡೆ ಇದ್ದಾರಾ?
ಅಲ್ಲಿ ಮಾತಾಡ್ಸ್ರಿ.
ಸರ್ ನಮಸ್ತೆ.
ನಮಸ್ತೆ ನಮಸ್ತೆ ಸರ್.
ನಮಸ್ತೆ ನಮಸ್ತೆ. ಹೇಗಿದ್ದೀರಿ ಸರ್?
ಆರಾಮಿದೆ ಸರ್.
ಆರಾಮಿದ್ದೀರಿ? ಏನ ಮಾಡಾಕ್ತೀರಿ?
ಹಾಂ, ಮಸಾಲೆ ವಡೆ ಸರ್.
ಮಸಾಲೆ ವಡ.
ಹೌದು.
ಓಕೆ. ಹಾ, ಎಷ್ಟೊತ್ತಾಯ್ತು? ಭಾಳ ಅಂಗಡಿ ಶುರುವಾಗಿ?
ಇಲ್ಲ ಸರ್, ಒಂದು ಹಾಫ್ ಅನ್ ಅವರ್ ಆಯ್ತು. ಹಾಂ, ಒಂದು ಹದಿನೈದು ನಾಲ್ಕೂವರೆ ಅಂತೀವಿ ನಾವು.
ಹೌದಾ? ಹಾ ಹಾ
ಎಲ್ಲ ಪ್ರಿಪ್ರೇಷನ್ ಆಗೋದಕ್ಕೆ ಐದು ಗಂಟೆ ಆಗ್ಬಿಡ್ತದೆ.
ಹಾ
ಮಿರ್ಚಿ ಇವೆಲ್ಲ ವಡೆ ಗಿಡ ಆಗೋದಕ್ಕೆ.
ಹೌದಾ?
ಹ್ಞೂ,
ಹಾ ಓಕೆ.
ನಮ್ಮ ಮಗನ ಫ್ರೆಂಡ್ ಸರ್ ಅವರು.
ಹಾ
ಎಲ್ಲ ನಾವೇ ಓನ್ ಪ್ರಿಪೇರ್ ಮಾಡ್ತೀವಿ ಸರ್.
ಹಾ
ಹ್ಞೂ, ಮಂಡಕ್ಕಿ, ಕಾಟಿ, ಖಾರ, ಚಕ್ಲಿ, ಆಮೇಲೆ ಶೇಂಗಾ ಬೀಜ, ಅವಲಕ್ಕಿ, ಕರ್ದ ಅವಲಕ್ಕಿ ಎಲ್ಲ ನಾವೇ ಮಾಡೋದು.
ಹಾ ಹಾ ಹ್ಮ್
ಲೇಬರ್ಸ್ ಯಾರಿಲ್ಲ, ಲೇಬರ್ಸ್ ಮಾತ್ರ ಪಾರ್ಸಲ್ ಕೊಡೋಕ್ಕೆ ಮಿರ್ಚಿ ಹಾಕಿ ಅಷ್ಟೇ ಇಟ್ಕೊಂಡ್ರು
ಹ್ಮ್ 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 ಎಷ್ಟು ವರ್ಷ ಆತ್ರಿ ಇದು?
ಸರ್. ಈಗ ನಾನು ಮಾಡಕತ್ತಿ ಈಗ ಒಂದು ಆರು ವರ್ಷ ತುಂಬ ಏಳನೇ ವರ್ಷ ಸರ್.
ಅದಕ್ಕಿಂತ ಮೊದ್ಲು ಏನ್ ಮಾಡ್ತಿದ್ರಿ?
ಅದಕ್ಕಿಂತ ಮೊದಲು ನಾವು ನಮ್ಮದು ಲಾಟ್ರಿ ವ್ಯಾಪಾರ ಇತ್ತು sir.
Lottery?
Lottery ticket wholesale ಮಾಡ್ತಿದ್ವಿ ನಾವು. ಅಂಗಡಿ ಇತ್ತು, ಶಾಪ್ ಇತ್ತು.
ಹಾ
ಅದನ್ನು ಮಾಡಿದ್ವಿ, ಅದು ಬಂದಾಯ್ತು.
ಹಾ
ಅದು ಬಂದಾದ್ಮೇಲೆ ಮೈನ್ಸ್ ನಡೀತಿತ್ತಲ್ಲ, ಸ್ವಲ್ಪ ಆಫೀಸಲ್ಲಿ ಕೆಲಸ ಮಾಡ್ತಾ ಇದ್ದೆ ಹಂಗೆ.
ಹಾ ಹಾ
ಅದು ಕೂಡ ಬಂದಾಯ್ತಲ್ಲ, ಏನ್ ಮಾಡೋದಪ್ಪ ಅಂತಂದೇಳಿ ಲಾಸ್ಟ್ಗೆ ಈ ಫೀಲ್ಡ್ ಇದು ನಮಗೆ ನಮಗೆ ನಮ್ಮ ಅಜ್ಜ ನಮ್ಮ ತಂದೆ ಅವರು ಯಾರು ಈ ಕೆಲಸ ಮಾಡಿಲ್ಲ, ನಾವೇ ಹೊಸದಾಗಿ ಈ ಫೀಲ್ಡ್ಗೆ ಹಿಡಿದಿದ್ದು.
ಹಾ. ಹಾ. ಹಾ.
ಯಾಕಂದ್ರೆ ಇದಕ್ಕೆ ಮೇನ್ ಮೂಲ ನಮಗೆ ದಾವಣಗೆರೆ ಜಯದೇವ್ ಸರ್ಕಲಲ್ಲಿ ಶಂಕರ ಮಠದ ಆಪೋಸಿಟ್ ಮಂಜಣ್ಣ ಅಂತ ಇದ್ದಾರೆ, ಅವ್ರು ಫೇಮಸ್ ಅಲ್ಲಿ ಜಯದೇವ್ ಸರ್ಕಲ್ ದಾವಣಗೆರೆ.
ಹಾ. ಹಾ.
ಅವ್ರ ಮಗ ಶಂಕರ್ ಅವ್ರಿಲ್ಲ, ಸ್ವಾಮಿ ತೀರ್ಕೊಂಡ್ರ. ನಮ್ಗೆ ಭಾಳ ಆತ್ಮೀಯರು ಅವರು, ಒಂಥರ ಫ್ಯಾಮಿಲಿ ಫ್ರೆಂಡ್ ಇದ್ದಂಗೆ. ಅವರು ಅವ್ರಿದ್ದಾಗ ನಾನು ಹೋಗಿ ಕೇಳಿಲ್ಲ ನಾನು, ಇದನ್ನೆಲ್ಲ ಕಲಿಸ್ಕೊಡ್ರಿ ನಾವು ಮಾಡ್ಕೊಂತೀವಿ ಅಂತಂದೇಳಿ. ಯಾಕಂದ್ರೆ ಅವಾಗ ಅಷ್ಟು ಚೆನ್ನಾಗಿತ್ತಲ್ಲ ಲಾಟ್ರಿಯಲ್ಲಿ, ಅನುಕೂಲ ಇತ್ತು. ಹೀಗಾಗಿ ಅದ್ರ ಕಡೆ ನಾನು ಗಮನ ಕೊಡಲಿಲ್ಲ. ಪಾಪ ಅವ್ರು ತೀರೋದ್ರು, ಭಾರಿ ಒಳ್ಳೆ ಮನುಷ್ಯರ. ಅವ್ರ ಮಗ ಸ್ವಲ್ಪ ನಮಗೆ, ನಾವು ನಮ್ಮ ಮಿಸಸ್ ಹೋಗಿ ಮೂರು ದಿನ ದಾವಣಗೆರೆಲ್ಲೇ ಇದ್ದು ಆ ಐಟಮ್ ಏನೇನು ಮಾಡ್ಬೇಕು ಅಂತಂದೇಳಿ ಅವ್ರ ಹತ್ರ ಕೇಳ್ಕೊಂಡು ಇದು ಮಾಡೋದಕ್ಕೆ ಕೆಲವೊಂದು ತೋರಿಸ್ಕೊಟ್ರು.
ಹ್ಮ್. ಹ್ಮ್. ಹ್ಮ್.
ಕೆಲವೊಂದು ಲೇಬರ್ಸ್ ಮುಖಾಂತರ ಅಲ್ಲೇ ಹೋಗಿ ಸ್ವಲ್ಪ ಮಾಡ್ಕೊಟ್ರಪ್ಪ ನಮ್ಮವ್ರು ಬೇಕಾದವ್ರು ಅಂತಂದು ಹೇಳಿದ್ದಕ್ಕೆ ಮತ್ತೆ ಅವರೇ ಕಳಿಸಿದ್ರು.
ಹ್ಮ್. ಹ್ಮ್.
ಅವರಿಂದ ಹಂಗೆ ಮಾಡ್ತಾ ಮಾಡ್ತಾ ದಾವಣಗೆರೆಯಿಂದ ಕರೆಸ್ತಿದ್ದೆ ನಾನು ಚಕ್ಲಿ ಖಾರ ಬೂಂದಿ ಇವೆಲ್ಲ ಮಾಡ್ಲಿಕ್ಕೆ, ಮಂಡಕ್ಕಿ ಮಾಡ್ಲಿಕ್ಕೆ.
ಹ್ಮ್. ಹ್ಮ್.
ಈಗಲೂ ಕೂಡ ನಾನು ದಾವಣಗೆರೆಯಿಂದ ತರಿಸೋದು ಮಂಡಕ್ಕಿನ.
ಹ್ಮ್.
ಇಲ್ಲಿ ನಾನು ಪ್ರಿಪ್ರೇಷನ್ ಮಾಡ್ತೀನಿ.
ಹ್ಮ್. ಹ್ಮ್.
ಅಲ್ಲಿ ನಮ್ಮ ಹಳೆ ಆಗ್ತಾನೆ, ಬಸ್ಸಿಗೆ ಹಾಕ್ತಾನೆ, K S R T C ಬಸ್ಗೆ ಪಾರ್ಸಲ್ ಕಳಿಸ್ತಾನೆ. ಎವ್ರಿ ವೀಕ್ ವಾರಕ್ಕೆ ಎರಡು ಸಲ ಒಂದ್ಸಲ ನಾವು ಇದು ಮಾಡ್ತೀವಿ.
ಹ್ಮ್. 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 ಓಕೆ. ಹಾ.
ಇಲ್ಲ ಚಕ್ಲಿ ಘಾಟಿ ಖಾರ ಅವರೆಲ್ಲ ಮಾಡ್ತಾ ಇದ್ದಿದ್ದು ನಾವು ನೋಡ್ಕೊಂಡು ಹಂಗೆ ಒಂದ್ ಎರಡು ವರ್ಷ. ಆಮೇಲೆ ಖಾಲಿ ಆದ ಕೂಡಲೇ ನಾವು ನನಗೆ ಏನು ಐಟಮ್ ಗೊತ್ತಿಲ್ಲ, ಮಾಡೋದು ಹೆಂಗಂತ ಗೊತ್ತಿಲ್ಲ. ಅವರು ಎನಿ ಟೈಮ್ ಬರ್ತಿರ್ಲಿಲ್ಲ ಯಾರೋ ಲೇಬರ್ಸ್.
ಹ್ಮ್. ಹ್ಮ್.
ದೊಡ್ಡ ತಲೆ ಬಿಸಿ ಆಗ್ಬಿಡ್ತು. ಇಲ್ಲಿ ನೋಡಿದ್ರೆ ವ್ಯಾಪಾರ ಗಿರಾಕಿ ಸ್ವಲ್ಪ ಸೆಟ್ ಆಗಿದ್ದು ಚೆನ್ನಾಗಿ.
ಹ್ಮ್.
ಹಿಂಗಾಗಿ ಹೆಂಗಪ್ಪ ಉತ್ತರ ಹೇಳೋದಂತಂದೇಳಿ ಕೊನೆ ಲಾಸ್ಟ್ಗೆ ಕರೋನಾ ಫೀಲ್ಡ್ನಲ್ಲಿ ಬರಲಿಲ್ಲ ಅವರು. ನಾನೇ ನೋಡೋಣ ಟ್ರೈ ಮಾಡೋಣ ಅಂತಂದೇಳಿ ಮೆಲ್ಲಗೆ ಸ್ವಲ್ಪ ಟ್ರೈ ಮಾಡಿದೆ. ಹಂಗೆ ಒಂದೊಂದು ಐಟಮ್ ಚಕ್ಲಿ ಖಾರ ಘಾಟಿ ಮಂಡಕ್ಕಿ ಅವಲಕ್ಕಿ ಎಲ್ಲ ನಾನೇ ಮಾಡಕ್ಕೆ ಕಲ್ತ್ಕೊಂಡೆ.
ಹ್ಮ್. ಹ್ಮ್. ಹ್ಮ್.
ಈಗ ಯಾರ ಮೇಲೆ ಡಿಪೆಂಡ್ ಇಲ್ಲ, ನಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಂತೀವಿ ಅಷ್ಟೇ.
ಹ್ಮ್.
ಎರಡು ದಿನಕ್ಕೊಂದ್ಸಲ ಎರಡು ದಿನಕ್ಕೊಂದ್ಸಲ ಡೈಲಿ ಒಂದೊಂದು ಐಟಮ್ ಇರ್ತದೆ. ಇವತ್ತು ಬೂಂದಿ ಮಾಡಿದ್ವಿ, ಒಂದು ನಾಳೆ ಒಂದು ದಿವಸ ದಾಣಿ ಮಾಡ್ತೀನಿ, ಅದು ಖಾಲಿ ಎರಡು ದಿನಕ್ಕೆ ಖಾಲಿ ಆಗ್ತಾ ಇರ್ತದೆ.
ಹ್ಮ್.
ಸ್ಟಾಕ್ ಮಾಡಲ್ಲ, ನೋ ಸ್ಟಾಕ್.
ಹ್ಮ್. ಹ್ಮ್. ಎಷ್ಟೆಷ್ಟು ಮಾಡ್ತೀರಿ?
ಹಾಂ, ಒಂದೊಂದು ಸಲ ಮಾಡಿದ್ರೆ ಇಪ್ಪತ್ತು ಕೆ ಜಿ ಮೂವತ್ತು ಕೆ ಜಿ ಮಾಡ್ತೀನಿ.
ಒಂದೊಂದು ದಿವಸ ಖಾಲಿ ಆಗ್ಬಿಡುತ್ತೆ.
ಅಲ್ಲ, ಅದು ಒಂದೊಂದು ಐಟಮು.
ಯಾ. ಹಾ.
ಒಂದು ಇವತ್ತು ಬೂಂದಿ ಮಾಡ್ಕೊಂಡ ಒಂದು ಎರಡು ದಿವಸ ನಡೀತದೆ.
ಹ್ಮ್.
ನಾ ನಾಳೆ ದಾಣಿ ಮಾಡ್ಕೊಂತೀನಿ, ಅದೊಂದು ಎರಡು ದಿವಸ ಬಿಟ್ಟು ಮತ್ತೆ ಮಂಡಕ್ಕಿ ಮಾಡ್ಕೊಂತೆ. ಅದು ಆದ ಕೂಡಲೇ ಅಷ್ಟೊತ್ತಿಗೆ ಚಕ್ಲಿ ಖಾಲಿ ಆಗಿರ್ತದೆ, ಚಕ್ಲಿ ಮಾಡ್ಕೊತೀನಿ.
ಹ್ಮ್.
ಚಕ್ಲಿ ಖಾಲಿ ಕೂಡಲೇ ಘಾಟಿ ಖಾಲಿ ಆಗ್ತದೆ, ಘಾಟಿ ಮಾಡ್ಕೊಂತೀನಿ.
ಹ್ಮ್.
ಡೈಲಿ ವರ್ಕ್ ಇದ್ದೇ ಇರ್ತದೆ, ಡೈಲಿ ಒಂದೊಂದು ಐಟಮ್ ಮಾಡ್ಕೊಂತಿರ್ತೀವಿ.
ಹ್ಮ್. ಹ್ಮ್.
ಹಾಂ, ಲೇಬರ್ಸ್ ಮೇಲೆ ಏನು ಡಿಪೆಂಡ್ ಆಗಿಲ್ಲ ನಾನು. ಯಾಕಂದರೆ ಲೇಬರ್ಸ್ಗಳು ಸಿಗೋದಿಲ್ಲ ಸರ್, ಭಾಳ ಕಷ್ಟ ಐತಿ ಅವರು. ಯಾಕಂದರೆ ಅವ್ರಿಗೆ ಕೇಳಿದಷ್ಟು ಅಡ್ವಾನ್ಸ್ ಕೊಡಬೇಕು, ಎಲ್ಲ ಪ್ರಾಬ್ಲಮ್. ಏ ಬೇಡಪ್ಪ ಯಾಕೆ ಬೇಕಂತೇಳಿ ಹೆಂಗೆ ದೇವರ ನಮಗೆ ಒಂದು ಕಲಿಬೇಕನ್ನೋ ನಮ್ಮ ಮನಸ್ಸಾಗದ ಏನೋ ಹುಡ್ತದ, ಹಂಗೆ ಮಾಡ್ಕೊಂತ ಬಂದೀನಿ ಸರ್.
ಮಕ್ಕಳು ಎಷ್ಟು ಜನ?
ಮಕ್ಕಳು ಇಬ್ಬರು ಸರ್.
ಏನ್ ಮಾಡ್ತಾರೆ?
ಈಗ ಒಬ್ಬನು ಯು ಎಸ್ ಎನ್ ಅಲ್ಲಿ ಸರ್, ಸಣ್ಣವನು U S U S N ಅಲ್ಲಿ ಅಂದರೆ ಅಲ್ಲಿ ಇಲ್ಲಿ ಇಂಜಿನಿಯರಿಂಗ್ ಮುಗಿಸಿದ ಬೆಂಗಳೂರಲ್ಲಿ ದಯಾನಂದ ಸಾಗರ್ ಕಾಲೇಜಲ್ಲಿ, ಅಲ್ಲಿ ಮಾಸ್ಟರ್ಸ್ ಮಾಡ್ದ ಇಲ್ಲಿ ಇದರಲ್ಲಿ ಯು ಎಸ್ ಎನ್ ಅಲ್ಲಿ ಯಾವುದಾದ್ರು ಯು ಸಿ ಬರ್ಕ್ಲಿ ಅಂತೇಳಿ ಅಲ್ಲಿ ಮಾಸ್ಟರ್ಸ್ ಮಾಡೋದ ಮಾಡಿದ ಒಂದು ವರ್ಷ ಆದ ಕೂಡಲೇ ಅಲ್ಲಿ ಎಂಟು ಅಲ್ಲೇ ಜಾಬ್ ಸಿಕ್ತು.
ಯು ಎಸ್ ಎನಲ್ಲಿದ್ದಾರೆ. ಹಾ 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 ಹಾ
ಅಲ್ಲೇ ಈಗ ಅಲ್ಲೇ ಒಂದು ಒಂದು ಒನ್ ಇಯರ್ ಆಯ್ತು ಮಾಡಕತ್ತಿ.
ಅಮೇರಿಕಾದಲ್ಲೇ ಸೆಟ್ಲ್ ಆಗಿದ್ದಾರೆ ಮಗ.
ಆಮೇಲೆ ಆಗಿ ಒನ್ ಒನ್ ಇಯರ್ ಆಯ್ತು, ಈಗ ಒನ್ ಇಯರ್ ಮೇಲೆ ಆಯ್ತು.
ಹಾ ಹೋಗಿದ್ರಿ ನೀವು ಅಮೇರಿಕಕ್ಕೆ?
ಇಲ್ಲ ನಾವು ಇಲ್ಲ ಸರ್, ಪಾಸ್ಪೋರ್ಟ್ ಮಾಡಿಸಿದೀವಿ, ಇನ್ನು ವೀಸಾ ಸಿಗ್ಬೇಕಲ್ಲ.
ಹಾ ಹಾ ನೆಕ್ಸ್ಟ್ ಹೋಗ್ತೀರಿ.
ನೆಕ್ಸ್ಟ್ ನೋಡೋಣ, ಅದೇ ನಾನು ಮಾಡ್ತೀನಪ್ಪ ಬರ ಬರುವಂತ್ರಿ ಅಂತ ಹೇಳಿದೇನೆ.
ಹಾ
ಅವ್ನು ನೆಕ್ಸ್ಟ್ ಜನವರಿ ಇಲ್ಲ ಫೆಬ್ರವರಿ ಬರ್ತಾನೆ ಬರ್ತಾನೆ ಈಗ ದೊಡ್ಡವನು mechanical engineer, Mechanical ಅದು ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ ಆಲ್ರೆಡಿ.
ಹಾ mechanical engineer. ಹಾ ಹಾ
R G B S I ಅಂತೇಳಿ ಒಂದು ಮೆಕ್ಯಾನಿಕಲ್ ಡಿಸೈನರ್ ಅಂತ, ಅದರಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ.
ಹಾ ಹಾ
ಅಲ್ಲೇ ಈಗ ಒಂದು ಸಿಕ್ಸ್ ಇಯರ್ ಆಯ್ತು, ಆರು ವರ್ಷ ಆಯ್ತು.
ಆರು ವರ್ಷ ಆಯ್ತು. ಇಬ್ಬರು ಮಕ್ಕಳು ಸೆಟ್ಲ್ ಆಗ್ಬಿಟ್ಟಿದ್ದಾರೆ.
ಇಬ್ಬರು ಸೆಟ್ಲ್ ಆಗ್ಬಿಟ್ರು.
ಹಾ ಹಾ ಬರ್ರಿ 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 ಬರ್ರಿ.
ನರ್ಗಿಸ್ ಮಂಡಕ್ಕಿ ಇಲ್ಲಿ ಸಿಗ್ತಕ್ಕಂಥ ಮಂಡಕ್ಕಿ ಬೇರೆ ಕಡೆ ಎಲ್ಲಿ ಸಿಗಲ್ಲ.
ಹಾ ಓಕೆ.
ಬಹಳ ಅದ್ಭುತವಾದ ಒಂದು ಕೈ ಚಳಕ ನಮ್ಮ ಹಾಲೇಶಪ್ಪರದು.
ಹಾ
ಬಹಳ ಸಂತೋಷ ಆಗ್ತದೆ. ಮಿರ್ಚಿನೂ ಅಷ್ಟೇ, ಮಿರ್ಚಿ ಅಷ್ಟೇ, ಎಷ್ಟು ಕೊಟ್ಟೂರಿಗೆ ಕೊಟ್ಟೂರು ಮಿರ್ಚಿ ಅಂದ್ರೆ ಬಹಳ ಫೇಮಸ್, ಅಷ್ಟೇ ಈ ಮಿರ್ಚಿ ಇಲ್ಲಿ ಫೇಮಸ್, ಇಲ್ಲಿ ಫೇಮಸ್.
ಹಾ ಹೌದು. ಓಕೆ. ಹಾ ಹಾ
ಒಂದು ಬದನೆಕಾಯಿ ಬೋಂಡ ಆಗಿರ್ಬೋದು, ಒಂದು ಆ, ವಡ ಆಗಿರ್ಬೋದು, ಬಹಳ ಅದ್ಭುತವಾಗಿ ಮಾಡ್ತಾರೆ.
ಹಾ ಹಾ
ಆ, ತಿಂದ್ರೆ ಮಾತ್ರ ಮತ್ತೆ ಇನ್ನೊಂದ್ಸರಿ ತಿನ್ಬೇಕನ್ನಿಸುತ್ತೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ.
ಅಯ್ಯಪ್ಪ. ಹಾ
ನಾವು ದಿನ ಭೇಟಿ ಕೊಡ್ತೀವಿ, ದಿನ ತಿಂತೀವಿ.
ಹಾ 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 ಒಟ್ಟು ಸಾಯಂಕಾಲದೊಂದು ಕಾರ್ಯಕ್ರಮ ಇದೆ.
ಸಾಯಂಕಾಲ ಸಾಯಂಕಾಲ ಒಂದು ಕಾರ್ಯಕ್ರಮ, ಬಹಳ ಅದ್ಭುತವಾದ ಒಂದು ಕೈಚಾಕ.
ಹಾ
ಅಂದ್ರೆ ಹೋಮ್ ಮೇಡ್ ಎಲ್ಲ,
ಹೋಮ್ ಮೇಡ್. ಹಾ
ಹೋಮ್ ಮೇಡ್ ಮನೆಯಲ್ಲೇ ಮಾಡ್ತಾರೆ ಎಲ್ಲ.
ಹಾ
ಹಾಗಾಗಿ ಮನೆಯಲ್ಲೇ ಎಲ್ಲ ಮಾಡ್ಕೊಂಡು ನೀಟಾಗಿ ಎಲ್ಲ ತಗೊಂಬಂದು ಸ್ವಚ್ಛತೆ ಶುಭ್ರತೆ ಬಹಳ ಚೆನ್ನಾಗಿರುತ್ತೆ ಸರ್.
ಹಾ ಹಾ ಆಮೇಲೆ ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಂದ್ರೆ, ಇಬ್ರು ಮಕ್ಕಳು ನೋಡ್ರಿ ಎಷ್ಟು ಚೆನ್ನಾಗಿ ಓದಿಸಿದಾರೆ ಅವರು ಅಲ್ಲ?
ಹೌದು ಸರ್, ಹೌದು ಸರ್, ಹೌದು. ಇಬ್ಬರು ಮಕ್ಕಳು, ಒಬ್ಬರು ಅಮೆರಿಕದಲ್ಲಿದ್ದಾರೆ, ಒಬ್ಬರು ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದಾರೆ.
ಹಾ ಹಾ ಅಲ್ವಾ?
ಬಹಳ ಕಷ್ಟಪಟ್ಟು ಓದಿದ್ದಾರೆ.
ಹಾ
ಆ ಬಹಳನೇ ಒಳ್ಳೆ ಮಕ್ಕಳು, ಪ್ಲಸ್ ಒಳ್ಳೆ ತಂದೆ ತಾಯಿ ಇವ್ರನ್ನ ತಾಯಿಗಳು.
ಹಾ ಒಳ್ಳೆ ತಂದೆ ತಾಯಿ ಎಲ್ರೂ ಮಾದರಿ ಇವರಿಗೆ, ಕಲಿಯುವಂಥದ್ದು ಬೇಕಾದಷ್ಟಿದೆ.
ಹೌದು ಸರ್, ಇವ್ರನ್ನ ನೋಡಿ ಕಲಿಯಂಥದ್ದು ಬಹಳನೇ ಐತೆ. ಹ್ಞೂ ಸರ್, ಅವ್ರ ಮನ್ಯಾಗ ಅವ್ರ ತಾಯಿನೂ ಮಂಡಕ್ಕಿ ಕ್ಲೀನ್ ಮಾಡಿಕೊಡ್ತಾರೆ.
ಹಾ ಹಾ ಹಾ
ಅಷ್ಟು ಒಂದು ಫ್ಯಾಮಿಲಿ ಇದು. ಬಹಳ ಅದ್ಭುತವಾಗಿ ಮಾಡ್ತಕ್ಕಂಥ ಒಂದು ಶಾಪ್ ಇದು ನಮ್ದು.
ಏನ್ ಮಾಡತ್ತೀರಿ?
ಸರ್ ಇದು ಮಸಾಲ ಮಂಡಕ್ಕಿ ಅಂತ.
ಮಸಾಲ ಮಂಡಕ್ಕಿ ಏನೇನ್ ಹಾಕಿರಿ ಈಗ ಅದಕ್ಕ?
ಹ್ಞೂ ಹ್ಞೂ ಇದಕ್ಕೆ ನಮ್ಮದು ಓನ್ ಮಸಾಲೆ ಇರ್ತದೆ ಸರ್ ಅದು.
ಹಾ
ಅವಲಕ್ಕಿ ಐತೆ ಪ್ಲೇಟಾಗ.
ಅದು ಇದು ಕಡಲೆ ಪುಡಿ ಹಾಕ್ಬೇಕು, ಈರುಳ್ಳಿ ಹಾಕ್ಬೇಕು, ಸ್ವಲ್ಪ ಕೊತ್ತಂಬರಿ ಹಾಕ್ಬೇಕು.
ಹಾ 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 ಅಲ್ಲ, ಗಿರ್ಮಿಟ್ಟೇನೋ ಏನೋ ಮಸಾಲ?
ಇದು ಅದ ಗಿರ್ಮಿಟೆ ಅಂದ್ರೆ ಬೇರೆ ಥರ ಸರ್.
ಹಾ ಹಾ
ಇದು ಮಸಾಲೆ ಮಂಡಕ್ಕಿ ಅಂತಾನೆ ಇದು ನಾವು ಓನ್ ಪ್ರಿಪೇರ್ ಮಾಡಿರ್ತೇವೆ ಇದು.
ಹೌದು. ಹಾ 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 ಮೊದ್ಲ ಎಲ್ಲ ಮಸಾಲ ಮಾಡಿ ಇಟ್ಕೊಂಬಿಟ್ರಿ.
ಹ್ಞೂ ಹ್ಞೂ ಮನೇಲಿ ಮಾಡಿಟ್ಕೊಂಡು ತೊಗೊಂಬರ್ತೇವೆ ಸರ್.
ಹಾ
ಇಬ್ರು ಒಳ್ಳೆ ಸ್ಟೂಡೆಂಟ್ ಸರ್ ಹುಡುಗರು.
ಹಾ,
ಹುಡುಗರು ಒಳ್ಳೆ ಸ್ಟೂಡೆಂಟ್ ನಮ್ಮ ಮಕ್ಳು, ಭಾಳ ಬುದ್ಧಿವಂತರು.
ಹೌದಾ? ಹಾ, ಓಕೆ. ಎಲ್ಲ ವಿದ್ಯಾಭ್ಯಾಸ ಎಲ್ಲಿ? ಎಲ್ಲೇ ಹಾಸ್ಪಿಟಲ್ ಐತಿ ಇಬ್ರದು?
ಇಲ್ಲೇ ಡಿ ಎ ವಿ ಸ್ಕೂಲಾಗ ಹಾಕಿದ್ ಸರ್.
ಹಾ
ನೆಕ್ಸ್ಟ್ ಒಬ್ಬ ಬೆಂಗ್ಳೂರ್ಗೆ ಹೋಗಿದ್ರು.
ಹಾ
ಇವ ಇದು ದಯಾನಂದ ಸಾರ್ ಕಾಲೇಜ್ನಾಗ ಇದು ಮಾಡಿದೆ ಇಂಜಿನಿಯರ್.
ಅದೇ ಆಯ್ತು ಅಂತ ಹೇಳಿದ್ರು ಯಜಮಾನ್ರು.
ಇನ್ನೊಬ್ಬ ತಂದು ಇಲ್ಲೇ ಆಯ್ತು ಸರ್, ಪಿ ಡಿ ಟಿ ಕಾಲೇಜ್ನಾಗ.
ಹಾ ಹಾ
ಅವಾಗ ಸ್ವಲ್ಪ ನನಗೆ ಹುಷಾರಿದ್ದಿರ್ಲಿಲ್ಲ, ಕಾಲು ನೋವಾಗಿತ್ತು, ಆಪ್ರೇಷನ್ ಆಗಿತ್ತ ಸ್ವಲ್ಪ, ಅದಕ್ಕೋಸ್ಕರ ಇಲ್ಲೇ ಕರ ಕಳಿಸಿದ್ದೆ.
ಹಾ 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 ಹೌದಾ?
ಹ್ಞೂ ಆತಂದು ಕ್ಯಾಂಪಸ್ ಆಯ್ತು, ಇಬ್ರದ್ದು ಕ್ಯಾಂಪಸ್ ಆಯ್ತು.
ಹಾ ಹಾ ಫ್ರೀ ಸೀಟ್ ಸಿಕ್ತು.
ಫ್ರೀ ಸೀಟ್ಸ್ ಇತ್ತು ಸರ್ ಇಬ್ರಿಗೂ. ಹ್ಞೂ, ಇಬ್ರಿಗೂ ಫ್ರೀ ಸೀಟ್ಸ್ ಇತ್ತು.
ಹಬ್ಬ. ಹಾ,
ಹ್ಞೂ, ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿದಾಗ ಇಂಜಿನಿಯರಿಂಗೇ ಮುಗಿಸ್ಬಿಟ್ಟ ಸರ್ ದೊಡ್ಡಾತ.
ಅಯ್ಯಯ್ಯೋ, ಏನ್ ಕೋಟ್ಯಾನ್ಗಟ್ಲೆ ದುಡ್ಡು ಬೇಕಲ್ರಿ ಅದಕ್ಕೆ?
ಹೌದು ಸರ್, ಅಂದ್ರೆ ಮೆರಿಟ್ ಮೇಲೆ ಬಂದ.
ಹಾ, ಹೌದಾ?
ಹ್ಞೂ, ಒಂದು ಸ್ವಲ್ಪ ಎಲೆ ಕೊಡ್ರಿ, ಅದು ಭಾಳ ಅದ ಕೊಡು.
ಹಾ ಹ್ಮ್ ಹ್ಮ್ ಏ, ನೀವು ವೀಸಾ ಮಾಡ್ಸಿರಿ ಅಂತ ಅಮೆರಿಕಕ್ಕೆ ಯಾವಾಗ ಹೋಗ್ತೀರ ಹಂಗಾರೆ?
ಹೋಗ್ತಾವ ಸರ್.
ಹಾ,
ನೆಕ್ಸ್ಟ್ ಜಾ ಮಾರ್ಚ್ ಏಪ್ರಿಲಿಗೆ ಹಂಗೆ ಹೋಗ್ಬೇಕಂತ ಹೇಳೋಣ.
ಹೋಗ್ಬೇಕಂತ ಮಾಡ್ರಾ?
ಹ್ಞೂ ಹ್ಞೂ ಸರ್. ಹ್ಞೂ,
ಹಾ ಹಾ
ಪಾಸ್ಪೋರ್ಟ್ ಮಾಡಿ ವೀಸಾ ಮಾಡಿಸಿಲ್ಲ.
ಹಾ
ಈ ಥರ ಹಾಕ ಸರ್ ಇದು.
ಹಾ ಹಾ ಎಲ್ಲ ಇದೇ ಅಂಗಡಿಯಲ್ಲಿ ಮಾಡಿ ದುಡ್ದು ಮಕ್ಕಳನ್ನ ಓದ್ಸಿರಾ?
ಇಲ್ಲ ಸರ್, ಮೊದಲು ಓನ್ ಬಿಸ್ನೆಸ್ ಮಾಡ್ತಿದ್ವಿ ನಾವು.
ಏನ್ ಬಿಸ್ನೆಸ್?
ವಾ washing ಪೌ washing powder dealer ಇದ್ರು.
ವಾಷಿಂಗ್ ಪೌಡರ್ ಡೀಲರ್ ಇದ್ರಿ.
ಹ್ಞೂ ಹ್ಞೂ ಅವರು.
ಯಜಮಾನ್ರ ನೀವ? ಅವರು. ಹಾ
ಹ್ಞೂ, ನಮ್ದು ಲಾಟ್ರಿ ಬಿಸ್ನೆಸ್ನ ಇತ್ತು, ಅದರಲ್ಲಿ ಸ್ವಲ್ಪ ಲಾಸ್ ಆಗಿಬಿಡ್ತು.
ಹಾ
ಸಮ್
ಲಾಟ್ರಿ ಲಾಸ್ ಹೆಂಗಾತ್ರಿ? ಲಾಟ್ರಿ ಲಾಸ್ ಆಗಂಗಿಲ್ಲ.
ಅಲ್ಲ ಸರ್, ಸಮ್ಮಿಶ್ರ ಸರ್ಕಾರ ಬಂತಲ್ಲ, ಅವಾಗ ಬ್ಯಾನ್ ಮಾಡಿಬಿಟ್ರು.
ಹಾ ಹಾ
ಅವಾಗ್ನಿಂದ ನಮಗೆ ಲಾಸ್ ಆಯ್ತು ಸ್ವಲ್ಪ.
ಹಾ ಹಾ ಹಾ
ಮಂದಿ ಮೇಲೆಲ್ಲ ಜನರ ಮೇಲೆ ದುಡ್ಡು ಬಿಟ್ಟಿದ್ವಲ್ಲ, ಹಂಗಾಗಿ ಭಾಳ ಹೊಡ್ತ ಕೊಟ್ಬಿಡ್ತು.
ಹಾ ಹಾ ಹಾ
ಹುಡುಗರು ಓದೋ ಟೈಮಿಗೆ ದುಡ್ಡು ಇಲ್ದಂಗೆ ಆಗ್ಬಿಡ್ತು ನಮಗೆ.
ಹಾ
ಹಂಗಾಗಿ ಈ ಬಿಸ್ನೆಸ್ಗೆ ಇಳಿದ್ವಿ.
ಹಾ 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 ಹೋಗಿ ಟ್ರೈನಿಂಗ್ ತಗೊಂಬಂದ್ರಂತಲ್ಲ.
ನಮಗೇನು ಗೊತ್ತೇ ಇಲ್ಲ ಇದ್ರ ಬಗ್ಗೆ. ಆದ್ರೂ ಹೋಗಿದ್ವಿ ಸರ್. ಅದು ಕತೆ ಹೇಳ್ಬಿಟ್ರೆ ನೀವು ಕಣ್ಣಾಗ ನೀರು ಬಂದ್ಬಿಡ್ತಾವ.
ಹಾ ಅಯ್ಯಪ್ಪ, ಏನಾತ್ರಿ?
ಒಂದ್ ನಾಲ್ಕೈದು ದಿನ ಹೊರಗೆ ಕುಂತು ಅದೆಲ್ಲ ನೋಡ್ಬಿಟ್ಟು ಒಂದೊಂದು ಹೋಟ್ಲ ತಿಂದು ಬಂದೇವಿ.
ಹಾ ಹಾ ಹಾ
ಅದು ನೋಡ್ಕೊಂಡು ಅದು ಅವತ್ತೇ ಅವಾಗ ರಜೆ ಇತ್ತು ಅದು ಹೋಟೆಲ್.
ಹಾ ಹಾ
ಹೆಂಗ್ ತೋ ಕೇಳ್ಬೇಕನ್ನೋದೇ ಒಂಥರ ನಮಗೆ. ಅದ್ಗೇನು ಗಂಧ ಗೊತ್ತಿಲ್ಲ, ಗಾಳಿ ಗೊತ್ತಿಲ್ಲ ಅದು.
ಹಾ
ಹಂಗೆ ಹೆಂಗೋ ಮೇಂಟೈನ್ ಮಾಡ್ಕೊಂತ ಬಂದ್ವಿ.
ಹಾ
ಓದುವಕ್ಕಲ್ಲ ಬುದ್ಧಿ ಮುಕ್ಕಲ್ಲ ಅಂತ ಅಂತಾರಲ್ಲ ದೊಡ್ಡರು, ಅದ್ರಂಗೆ ನಾವು ಹೇಳಿ ಕೊಟ್ರೆ ಅಚಡ ನುಂಗಂಗಿದ್ದೆ ನಾನು ಸ್ವಲ್ಪ.
ಹಾ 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 ಹಾ
ಹಂಗಾಗಿ ಜಾಣ ತಂದದ್ದ ಅದು ಅವರು ಹೇಳ್ಕೊಟ್ಟದ್ ಸ್ವಲ್ಪ ಆದ್ರೆ ನಾನು ಇನ್ನೊಂದು ಸ್ವಲ್ಪ ಜಾಸ್ತಿನೇ ಪ್ರಿಪೇರ್ ಮಾಡ್ಕೊಂಡು ಮಾಡ್ತದೆ.
ಮಾಡಿದ್ರಿ.
ಹ್ಞೂ ಸರ್.
ಹಾ ಹಾ ಹಾ
ಅಂದ್ರೆ ಲಾಸ್ ಆಗಿ ಲಾಸಿಗೆ ಎದೆಗುಂದ್ಲಿಲ್ಲ, ಧೈರ್ಯ ಮಾಡಿ ಮಾಡ್ಕೊಂತ ಬಂದಿವಿ.
ಹ್ಮ್ ಹ್ಮ್ ಏನ್ ಓದಿರಿ ನೀವು?
ನಮ್ದು P U C sir.
P U C ಆಗೈತ್ರ?
ಹ್ಞೂ ಸರ್.
ಹಾ
ಮುಂದೆ ಟಿ ಸಿ ಎಚ್ ಮಾಡ್ಬೇಕಂದ್ರೆ ದುಡ್ಡು ಇರಲಿಲ್ಲ, ಹಂಗಾಗಿ.
ಹಾ ಇಲ್ಲಿ ನೋಡ್ರಿ, ನಿಮ್ ಕನ್ಸನ್ನ ಈಗ ಮಕ್ಕಳು ಈಡೇರ್ಸ್ತಾರಲ್ಲ.
ಹಾಂ, ಈಡೇರ್ ಸರ್, ಈಡೇರ್ ಸರ್.
ಹಾ ಹಾ
ಅದಂತೂ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಸರ್.
ಅಲ್ವನ್ರಿ?
ಹ್ಞೂ, ಇಬ್ರು ಒಳ್ಳೆ ರ್ಯಾಂಕ್ ಸ್ಟೂಡೆಂಟೆ.
ಹಾ ಹಾ
ಯೂಟ್ಯೂಬ್ ಚಾನಲ್ ಬರೇ ಅದನ್ನೇ ನೋಡ ಸರ್ ನಾವು ದಿನ.
ಹಾ.
ನೀವು ಎಲ್ಲೆಲ್ಲಿ ಹೋಗ್ತೀರ ಎಲ್ಲೆಲ್ಲಿಲ್ಲ, ಬಿಜಾಪುರ ಸೈಡ್ ಎಲ್ಲ ತೋರಿಸ್ತಿರಲ್ಲ, ಅದನ್ನೆಲ್ಲ ನೋಡ್ತೀವಿ ನಾವು.
ಹಾ. ಹೌದಾ?
ಹ್ಮ್ ಬೆಂಗಳೂರಿಗಂತೂ ಭಾಳ ನೋಡ್ತೀವಿ.
ಹಾ. ಹಾ. ಆದ್ರೂ ನೋಡ್ರಿ, ಕಲ್ತು ಹೊಸಪೇಟೆ ತುಂಬಾ ಹೆಸರಾಗ್ಬಿಡ್ತಲ್ಲ ನಿಮ್ಮ ಅಂಗಡಿ.
ಹೌದು ಸರ್.
ಹಾ.
ಹ್ಞೂ, ಅಂದ್ರೆ ನೀಟಾಗಿ ಮೇಂಟೈನ್ ಮಾಡ್ತೇವೆ ಸರ್ ನಾವು.
ಹಾ.
ನಾವೇ ಮಾಡೋದೆಲ್ಲ, ನಮ್ಮ ಮನೆಯವರು ನಾನು, ಮಿರ್ಚಿ ಹಾಕಕ್ಕೆ ಅವರು.
ಹಾ. ಹಾ.
ಅಂದರೆ ಕ್ವಾಲಿಟಿ ಗಿಲಿಟಿ ಎಲ್ಲ ನಾವೇ ಮಾಡೋದು.
ಇಬ್ರ ಇದಾರೆ, ನಮ್ಮ ಕೆಲಸ ಮಾಡ್ರ ಅದಾರ?
ಇಬ್ರು ಅದಾರ ಸರ್ ಕೆಲಸ ಮಾಡೋರು.
ಹಾ.
ಇವತ್ತು ಬಂದಿಲ್ಲ ಅಮ್ಮ ಯಾಕೆ?
ಹಾ. ಬಂದಿಲ್ಲ ಅಂದ್ರೆ ನಡೆಸ್ಬೇಕು, ನಿರ್ವಾಹ ಇಲ್ಲ.
ಹಾಂ, ನಿರವಲ್ಲ ಸರ್. ಮೊದ್ಲು ನಾವು ಕಲಿಬೇಕು ಫಸ್ಟ್.
ಹಾ. ಹಾ.
ನಾವು ಕಲ್ತ್ರೆ ಅಂಗಡಿ ಉದ್ಧಾರ ಆಕತಿ, ಇಲ್ಲಾಂದ್ರೆ ಕೈ ಕೊಟ್ಬಿಡ್ತಾರ ಅವ್ರು.
ಹಾ. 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 ಹಾ.
ಇದು ನಿಮ್ಮ ಲೆಮನ್ ಜ್ಯೂಸ್ ಸರ್ ಇದು.
ಹಾ. ಹಾ, ನಿಂಬೆ ಹಣ್ಣಿಂದು.
ಹಾಂ, ನಿಂಬೆಹಣ್ಣು ಎಲ್ಲ ಫ್ರೆಶ್ ಮಾಡ್ಕೊಂಡ ಇರ್ತವೆ.
ಹಾ. ಹಾ.
ಇದೆಲ್ಲ ಸೊಪ್ಪು, ತರಕಾರಿಗಳೆಲ್ಲ ಹಾಕಿ ಸೊಪ್ಪುಗಳು ಎಲ್ಲ, ಸೊಪ್ಪು ಸೊಪ್ಪು ಎಲ್ಲ ವೆರೈಟಿ ಸೊಪ್ಪುಗಳು ಹಾಕಿ, ಹಸಿಮೆಣ್ಸಿಕಾಯಿ ಪೇಸ್ಟ್ ಹಾಕಿ, ಟೊಮೊಟೊ ಈರುಳ್ಳಿ ಎಲ್ಲ ಹಾಕಿ, ಹುಳಿ ಬೆಲ್ಲ ಎಲ್ಲ ಹಾಕಿ ಮಾಡೋದು ಇದು.
ತರಕಾರಿ ಎಲ್ಲ ಹಾಕಿ ಸೊಪ್ಪಿಂದ ಅದ. ಹಾ. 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 ಹೌದು, ನೀವ ಮಾಡ್ತೀರೇನ?
ನಾನೇ ಮಾಡ್ತೀನಿ ಸರ್.
ಹಾ. ಹಾ. ಎಲ್ಲಿ ಮನ್ಯಾಗ ಮಾಡ್ಕೊಂಡ್ ಬಂದ್ಬಿಡ್ತೀರಿ?
ಸರ್ ಮನೇಲೆ ಇಲ್ಲೇ ಐತೆ ಮನೆ, ದೂರ ಇಲ್ಲ
ಹ್ಮ್. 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 ಮನಿ ಏನ್ ಸ್ವಂತ ಮಾಡಿರಿನ?
ಸರ್. ಸ್ವಂತ ಇಲ್ಲ ಸರ್, ಮಾಡಬೇಕಾಗಿತ್ತು, ಕಾರಣಾಂತರದ್ದೇ ಮಾಡಲಿಲ್ಲ.
ಹಾ. ಹಾ. ಏನ್ ಮಕ್ಕಳನ್ನೇ ಆಸ್ತಿಯಾಗಿ ಮಾಡಿರಿ?
ಮಾಡಕ ಆ ಹುಡುಗರು. ಹೌದೌದು ಸರ್.
ಹಾ.
ಹ್ಞೂ, ಅವರೇ ಆಸ್ತಿ ನಮಗೆ.
ಹಾ.
ಮಾಡ್ಬೋದು ಸರ್, ಎಜುಕೇಷನ್ ಇದ್ರೆ ಮುಂದೆ ಎಷ್ಟಾದ್ರೂ ದುಡ್ಕೋಬೋದು.
ಹಾ.
ಇವಾಗ ಬೇಕಾದಂಗೆ ಮಾಡ್ಕೊಂತ ಮಾಡ್ಬೋದು ಸರ್. ಇವಾಗ ಮನೆಗಿನ ಕಟ್ಸ್ಬೋದು.
ಹಾ. ಹಾ. ಹಾ.
ಸ್ವಲ್ಪ ದಿನ ಲೋನ್ ತಗೊಂಡವ್ ಸರ್, ಎಜುಕೇಷನ್ ಲೋನ್ ತಗೊಂಡವ್.
ತಗೊಂಡ್ರನ?
ಅರವತ್ತು ಲಕ್ಷ ಲೋನ್ ತಗೊಂಡವ್ ಸರ್.
ಎಷ್ಟು?
ಅರವತ್ತು ಅರವತ್ತು ಲಕ್ಷ
ಅರವತ್ತು ಲಕ್ಷ ಎಜುಕೇಶನ್ ಲೋನ್ ಕೊಟ್ರ? ಅದು ಎಜುಕೇಶನ್ಗೆ ಏನು ಇದನ್ನ ತಗೊಳ್ಳಿಲ್ಲ, ಏನಾದ್ರು ಸೆಕ್ಯೂರಿಟಿ?
ಎಮ್ ಎಸ್ ಶೂರಿಟಿ ಕೇಳ್ತಿದ್ರು ಸರ್.
ಹಾ.
ನಮ್ಮ ಮಗನ ಟ್ಯಾಲೆಂಟ್ ನೋಡಿಬಿಟ್ಟು ಅವ್ರು ಏನೋ ಕೇಳಲೇ ಇಲ್ಲ. ಅದು ಯು ಸಿ ಬರ್ಕ್ಲಿ ಅನ್ನೋದು ಒಂದು ಕಾಲೇಜ್ ಹೆಸರು ಕೇಳಿಬಿಟ್ಟೆ ಅರ್ಧ ಅವ್ರಿಗೆ ಅಂದರೆ ಪರ್ಸೆಂಟೇಜ್ ಜಾಸ್ತಿ ತಗೊಂಡ್ರು, ಇದು ಇಂಟ್ರೆಸ್ಟ್ ರೇಟು ಜಾಸ್ತಿ ತಗೊಂಡ್ರು.
ಹಾ. ಹಾ. ಪ್ರೈವೇಟ್ ಬ್ಯಾಂಕ, ನ್ಯಾಷನಲ್ ಬ್ಯಾಂಕ್?
ಎಲ್ಲ ಪ್ರೈವೇಟ್ ಬ್ಯಾಂಕ್ನಾಗ ಮಾಡ್ಯಾರ ಸರ್. ನಮ್ಮ ಮಗ ಅದನಲ್ಲ ಸರ್ ಇನ್ನೊಬ್ಬ.
ಹಾ. ಹೌದನ?
ಹ್ಞೂ, ಇನ್ನು
ಅರವತ್ತು ಲಕ್ಷ ಅಂದ್ರೆ ತಿಂಗಳಿಗೆ ಎಷ್ಟು ಕಟ್ತೀರಿ ಈಗ?
ಇವಾಗ ಅವರೇ ಕಟ್ತಾರೆ ಸರ್, ಎಷ್ಟು ಕಟ್ತಾರ ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ.
ಹಾ.
ಇನ್ನೊಬ್ಬ ಮಗ ಅದನಲ್ಲ, ಆತನ ಸ್ಯಾಲ್ರಿ ಮೇಲೂ ಕೊಟ್ಟ.
ಹಾ. ಓ, ಅವರೇ ಮಕ್ಕಳೇ ಕಟ್ಕೊಂತಾರೆ ಈಗ?
ಹೌದು, ಅವರೇ ಕಟ್ಕೊಂಡ್ರು.
ಹಾ. ಹಾ.
ಹ್ಞೂ, ಮನೆದೆಲ್ಲ ನಾವು ಮೇಂಟೈನ್ ಮಾಡ್ತೀವಿ.
ಹಾ, ಓಕೆ. ಹಂಗ ಹಂಗ.
ಹ್ಞೂ, ನನಗೇನು ಅದ್ರದ್ದು ಅದ್ರ ಬಗ್ಗೆ ಏನು ಎದ್ರ ಇದನ್ನೇ ಜಾಸ್ತಿ ಭಾರ ಹಾಕಿಲ್ಲ ಅವರು.
ಹಾ. ಹಾ. ಹಾ.
ದುಡ್ಡಿಂದೆಲ್ಲ ಅವರೇ ಮೇಂಟೈನ್ ಮಾಡ್ತಾರೆ.
ಹಾ.
ಲೋನಿಂದ ಮಾತ್ರ ಅವ್ರದ್ದು, ಉಳ್ದದೆಲ್ಲ ಇಬ್ರು ಸೇರಿ ಕಟ್ಕೊಂತಾರೆ ಸರ್.
ಹಾ. ಹೌದನ?
ಹ್ಞೂ, ಇಲ್ಲ.
ಅದ್ರ ಚಿಂತೆ ಇಲ್ಲ ನಿಮ್ಗ. ಹಾ, ಓದಕ್ಕನು ಅವರೇ ಮಾ ಓದಕ್ ನೀವು ಮಾಡಿದ್ರಿ.
ಹ್ಞೂ, ನನಗೆ ಜಾರ್ ಬಿದ್ದು ಹಿಪ್ಸ್ ಜಾಯಿಂಟಿಂಗ್ ಬೋನ್ಸ್ ರಿಪ್ಲೇಸ್ಮೆಂಟ್ ಮಾಡ್ಯಾರ ಸರ್.
ಹೌದಾ?
ಹ್ಞೂ, ಹಂಗಾಗಿ ಅದಕ್ಕೂ ಒಂದು ಮೂರು ಲಕ್ಷ ಖರ್ಚು ಮಾಡಿದ್ರು, ಮಕ್ಕಳೇ ಖರ್ಚು ಮಾಡಿದ್ರು.
ಹಾ. ಹಾ.
ಏನ್ ಪುಣ್ಯ ಮಾಡ್ರಿ ತಗೊಳ್ರಿ ಅಂತ ಮಕ್ಕಳನ್ನ ಪಡೆದಿದ್ದೀರಿ.
ಹೌದು ಸರ್, ಅದು ನೂರಕ್ಕೆ ನೂರು ಸತ್ಯ.
ಹಾ, ಹೌದಲ್ಲ ಸರ್? ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ ಸರ್, ನವೀನ್ ಅಂತ.
ನವೀನ್.
ಹಾ ಸರ್, ನಾನು ಜರ್ಮನಿಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದೀನಿ.
ಏನ್ ಮಾಡ್ತಿದ್ದೀರಿ ಸರ್ ತಾವು? ಜರ್ಮನಿಯಲ್ಲಿ.
ಹಾ,
ಓಕೆ. ಈಗ ಇಂಡಿಯಾಕ್ಕೆ ಬಂದು ಎಷ್ಟು ದಿವಸ ಆಯ್ತು ನೀವು?
ನಾನು ಬೆಂಗಳೂರಲ್ಲಿ ಬೆಂಗಳೂರಿಗೆ ಬಂದು ಒಂದ್ ಎರಡು ವಾರ ಆಯ್ತು.
ಹಾ,
ಹೊಸಪೇಟೆಗೆ ಬಂದು ಎರಡು ದಿನ ಆಯ್ತು. ನಮ್ಮ ಮಾವವ್ರ ಮನೇಲಿ ಇರ್ತೀನಿ ಇಲ್ಲಿ.
ಹೌದಾ? ಹೇಗಿದೆ?
ಚೆನ್ನಾಗಿದೆ ಸರ್.
ನೀವಲ್ಲಿ ನಮ್ಮ ಚಾನಲ್ ನೋಡ್ತಾ ಇದ್ದೀನಿ ಅಂತ ಹೇಳಿದ್ರಿ.
ಹೌದು
ಹಾ, ಏನೇನ್ ನೋಡ್ತೀರಿ, ಏನ್ ನೆನಪು ಬರುತ್ತೆ ನಿಮ್ಗೆ ಅದ್ ನೋಡೋದ್ರಿಂದ ಅಲ್ಲಿದ್ದಾಗ?
ಸರ್, ನೀವು ತೋರ್ಸೋದು ಬರೀ ಫುಡ್ ಅಲ್ಲ, ಅವ್ರದ್ದು ಕಷ್ಟ ಸುಖ ತೋರಿಸ್ತೀರಾ, ಆಮೇಲೆ ಅವ್ರ ಹತ್ರ ಮಾತಾಡ್ಬಿಟ್ಟು ಅವ್ರು ಹೆಂಗ್ ನಡೆಸ್ತಾರೆ, ಅವ್ರ ಜೀವನ ಶೈಲಿ ಎಲ್ಲ ತೋರಿಸ್ತೀರಾ.
ಹ್ಮ್ ಹ್ಮ್
ಅದ್ ನಂಗೆ ತುಂಬಾ ಇಷ್ಟ ಆಯ್ತು. ಬೇರೆ ಚಾನೆಲ್ಗಿಂತ ಇದು ಡಿಫ್ರೆಂಟ್ ಆಗಿತ್ತು ನಿಮ್ದು.
ಓಕೆ. ಅಲ್ಲಿ ಫುಡ್ ಹೇಗೆ ಸರ್? ನಮ್ಮಲ್ಲಿ ಇದು ಸಿಗುತ್ತಾ ಅಲ್ಲಿ? ಹೇಗೆ ಇದು?
ನಮ್ಮಿನ್ ನಮ್ಮಲ್ಲಿ ಫುಡ್ ಅಂದ್ರೆ ಅಲ್ಲಿ ಸಿಗುತ್ತೆ ಸರ್, ಅಂದ್ರೆ ನಾವೇ ಮಾಡ್ಕೋಬೇಕೆಲ್ಲ.
ಹಾ,
ಅದು ಬಿಟ್ರೆ ಇಂಡಿಯನ್ ಹೋಟೆಲ್ಗಳು ಇದಾವೆ, ಎಲ್ಲ ನಾರ್ತ್ ಇಂಡಿಯನ್ ಸ್ಟೈಲ್ ಇರುತ್ತೆ ಜಾಸ್ತಿ.
ಓಕೆ.
ಸೌತ್ ಇಂಡಿಯನ್ ಅಂದ್ರೆ ತುಂಬಾ ಇಡ್ಲಿ ದೋಸೆ ಅಂತ ಮಾತ್ರ ಸಿಗೋದು.
ಹಾ,
ನಮ್ಮ ಮಂಡಕ್ಕಿ ಮಿರ್ಚಿ ಅವೆಲ್ಲ ಏನ್ ಸಿಗಲ್ಲ.
ಹೌದಾ? ಸೊ ಈಗ ಎಷ್ಟ್ ದಿವಸ ಇರ್ತೀರಿ ಹಂಗಾರೆ? ಈ ಸವಿ ಸವಿತೀರಿ ಎಲ್ಲ ತಿರ್ಗಾಡಿ ಈಗ?
ಹೌದು ಸರ್, ಇಲ್ಲಿ ತುಂಬಾ ಇದೆ ಹೊಸಪೇಟೆಯಲ್ಲಿ ಸುತ್ತಾಡೋದಕ್ಕೆ. ಹೊಸಪೇಟೆ ನಾವು ಬರೋದೇ ಊ- ಊಟ ಅಂದ್ರೆ ಊಟ ಫುಡ್ ಎಲ್ಲ ಟ್ರೈ ಮಾಡಕ್ಕೆ ಜಾಸ್ತಿ.
ಓಕೆ.
ಸೊ ಇಲ್ಲಿ ಇರ್ತೀನಿ, ಒಂದ್ ಎರಡ್ ಮೂರ್ ದಿನ ಇರ್ತೀನಿ.
ಹಾ,
ಒಂದ್ ಮದುವೆ ಇದೆ, ಮುಗಿಸ್ಕೊಂಡು ಹಂಗೆ ಎಲ್ಲಾ ಕಡೆ ಫುಡ್ ಟ್ರೈ ಮಾಡ್ಕೊಂಡು ಹೋಗೋದು.
ಓಕೆ. ಇಲ್ಲೇನು ಯಾವಾಗ ರೆಗ್ಯುಲರ್ ಬರ್ತಿರ್ತೀರಿ ಹಾಗೆ?
ಹಾ, ಇಲ್ಲಿ ಬಂದಿದ್ದೀನಿ, ಒಂದ್ ಎರಡ್ ಸಲ ಬಂದಿದ್ದೀನಿ.
ಹ್ಮ್
ಚೆನ್ನಾಗಿರುತ್ತೆ ಇಲ್ಲೂ, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮಾವ ಅವ್ರು ಇಲ್ಲಿ ಕರ್ಕೊಂಡ್ ಬಂದ್ರು ಈ ಸಲ, ಟ್ರೈ ಮಾಡೋಣ ಇಲ್ಲಿ ಅಂತ.
ಓಕೆ. ಹಾ ಹಾ, ತಿಂದ್ರಾ?
ಇನ್ನು ತಗೋ- ತಗೋಬೇಕು, ಈಗ ತಗೋಬೇಕು.
ತಗೊಳ್ಳಿ ತಗೊಳ್ಳಿ, ಟೇಸ್ಟ್ ನೋಡಿ.
Okay sir, thank you sir, thank you.
Best of luck, ಒಳ್ಳೇದಾಗಲಿ. Thank you, thank you sir.
Okay.
ಏನಮ್ಮ ನಿಮ್ಮ ಹೆಸರು?
ನನ್ನ ಹೆಸರು ಪದ್ಮ ಅಂತ.
ಹೌದಾ? ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಿ?
ಒಂದ್ ವರ್ಷ ಆಯ್ತು.
ನಿಮ್ಗೆ ಇದನ್ನೆಲ್ಲ ಮಾಡೋದು ಹೆಂಗ್ ಕಲ್ತ್ರ ನೀವು?
ಇಲ್ಲಿ ಕೊಟಶಣ್ಣ ಹೋಟ್ಲ್ದಾಗ ಕೆಲಸ ಮಾಡ್ತಿದ್ದೆ ಫಸ್ಟ್ ನಾನು.
ಹಾ
ಅಲ್ಲಿದ್ದ ಕಲ್ತ್ಮೇಲೆ ಅಲ್ಲಿ ಕೆಲಸ ಬಿಟ್ಟೆ. ಬೆಳಗ್ಗೆ ಹೋಗೋದಿತ್ತು, ನನಗೆ ಬೆಳಗ್ಗೆ ಆಗಲ್ಲ ಅಂತಂದೇಳಿ ಮತ್ತೆ ಅಲ್ಲಿ ಬೆಳಗ್ಗೆ ಒಂದೇ ಮಾಡಿ ಬರ್ತೀನಿ ಹತ್ತು ಗಂಟೆ ತನಕ.
ಹಾ ಹಾ.
ಮತ್ತೆ ಆಮೇಲೆ ಸಾಯಂಕಾಲ ಇಲ್ಲಿಗೆ ಬರ್ತೀನಿ.
ಬೆಳಿಗ್ಗೆ ಅಲ್ಲಿ, ಸಾಯಂಕಾಲ ಇಲ್ಲಿ.
ಇಲ್ಲಿ
ಓ, ಏನಮ್ಮ ಡಬಲ್ ದುಡಿಮೆ ನಿಮ್ದು.
ಮತ್ತೇನ್ ಮಾಡಕ್ ಸರ್, ದುಡಿಬೇಕಲ್ಲ,
<laughs> ಹಾ ಹಾ, ಯಾವ ಊರು ನಿಮ್ದು?
ಮಾಡ್ಲೇಬೇಕು. ನಮ್ದು ಕಿನ್ನಾಳ.
ಕಿನ್ನಾಳ.
ಹ್ಮ್
ಇಲ್ಲಿ ಹೊಸಪೇಟೆಗೆ ಬಂದು ಎಷ್ಟು ವರ್ಷ ಆಯ್ತು?
ಈಗ ಹತ್ತು ವರ್ಷ ಆಯ್ತು.
ಹತ್ತು ವರ್ಷ ಆಯ್ತು. ಹೌದಾ? ಓಕೆ. ಹಾ, ಏನ್ ಓದಿದಿರಿ ನೀವು?
ನಾನು ಎಂಟನೇ ಕ್ಲಾಸ್ ಓದಿದ್ದೀನಿ.
ಎಂಟನೇ ಕ್ಲಾಸ್ ಓದಿದಿರಿ, ಮುಂದಕ್ಕೆ ಹೋಗ್ಲಿಲ್ಲ. <laughs> ಹಾ, ಓದ್ಬೇಕಂತ ಆಸೆ ಇತ್ತ ನಿಮ್ಗೆ?
ಇಲ್ಲ, ಅಪ್ಪ ಅಮ್ಮ ಓದಿಸ್ಲಿಲ್ಲ. ಓದ್ ಇತ್ತು. ನಾವು ಐದ್ ಜನ ಅಕ್ಕ ತಂಗಿರಲ್ಲ, ಹೆಣ್ಮಕ್ಳು ಜಾಸ್ತಿ ಅದು ಅಂತಂದೇಳಿ ನಾವು ಅಪ್ಪರು ಓದಿಸ್ಲಿಲ್ಲ.
ಹಾ <laughs>
ಕಷ್ಟ ಒಂದು ನಮ್ಮನ್ಯಾಗ, ಆಗಲ್ಲ ಅಂತ ಓದ್ಸಕ್ ಇದು ಮಾಡ್ಲಿಲ್ಲ.
ಹಾ, ಓಕೆ. ಹಾ,
ಹ್ಮ್.
ಎಲ್ಲ ಮಾಡ್ತೀರಿ, ಮಿರ್ಚಿ ಗಿರ್ಚಿ ಎಲ್ಲ?
ಹಾ, ಮಿರ್ಚಿ ಹಾಕ್ತೀನಿ, ಮಸಾಲೆ ವಡ ಹಾಕ್ತೀನಿ.
ಹಾ,
ಕೇಳ್ದವ್ರಿಗೆ ಕಸ್ಟಮರ್ಗೆ.
ಇದೇನು ಬದ್ನೆಕಾಯಿ ಬಜ್ಜಿನ ಹಾಕ್ತಿರೋದು ಈಗ?
ಹೌದು,
ಹ್ಮ್ ಹ್ಮ್ ಏನು ಎಣ್ಣೆಯಲ್ಲಿ ಒಂದ್ಸಲ ಕರ್ದಿದ್ದೀರೇನು ಫಸ್ಟ್ ಇವನ್ನ?
ಎಣ್ಣೆಲೆ ಕರ್ದು ಮಸಾಲ ಹಚ್ಬೇಕು.
ಹಾ
ಮಸಾಲ ಹಚ್ಚಿದ್ಮೇಲೆ ಇದನ್ನ ಅಂದ್ರೆ ಇದಕ್ಕೆ ಹಿಟ್ಟಿಟ್ಟು ಹಾಕ್ಲಾರ್ದಂಗೆ ಮಸಾಲನ ಹಾಕ್ಬೇಕು.
ಹಾ
ಇಲ್ಲಾಂದ್ರೆ ಮಸಾಲ ಅಷ್ಟು ಕ ಇದಾಗ್ಬಿಡುತ್ತೆ, ಕಲರ್ ಆಗ್ಬಿಡುತ್ತೆ, ಬದ್ನೆಕಾಯಿ ಕಲರ್ ಕಾಣಲ್ಲ ಆ ತರ.
ಹಾ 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 ಹಾ
ಅದು ಅಂದ್ರೆ ಇದನ್ನ ಒಳಗ ಹಚ್ಕೊಳಕ್ಕೂ ಇದಾಗಬಾರ್ದು, ನೀಟಾಗಿ ಬರ್ಬೇಕು.
ಹಾ ಹಾ ಅದು ಎಣ್ಣೆಯಲ್ಲಿ ಏನು ಮಸಾಲೆ ಬಿಡಲ್ವಾ, ಹಿಂಗ ಹಚ್ಚಿ ಹಾಕ್ತಿರಲ್ಲ?
ಇಲ್ಲ, ತುಂಬ್ಕೊಂಡ್ಬಿಡ್ತತೆ.
ಹೌದಾ?
ಹ್ಮ್ ಅದೇನು ಇದು ಆಗಲ್ಲ.
ಹಾ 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 ಹ್ಞೂ
ಅಂದ್ರೆ ಇದನ್ ಕಲ್ತಿರೋದ್ ಮಾತ್ರ ಈ ಅಣ್ಣರಿಂದ.
ಹಾ ಹೌದಾ?
ಹ್ಮ್ ನನಗಿದು ಬರ್ತಿದ್ದಿಲ್ಲ.
ಬರ್ತಿರ್ಲಿಲ್ಲ.
ಆಹಾ, ಆಮೇಲೆ ಹೇಳ್ಕೊಟ್ರು ಹಿಂಗ ಹಾಕ್ಬೇಕಂತ, ಅವಾಗ ಕಲ್ತೆ.
ಹಾ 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 ಹಾ
ಒಂದ್ಸಲ ಎರಡ್ ಸಲ ಹೇಳ್ಕೊ ಅಂದ್ರೆ ಒಂದ್ಸಲ ಹೇಳ್ಕೊಟ್ರೆ ಸಾಕ್ ನನಗೆ.
ಹಾ
ಒಂದ್ಸಲ ಹೇಳ್ಕೊಟ್ರು ಈ ತರ ಎಲ್ಲ ಈ ತರ ಹಾಕ್ಬೇಕಂತ, ಅವಾಗ ಒಂದೇ ಸಲಕ್ಕೆ ಬಂತು.
ಹಾ ಹಾ ಹಾ
ಅಂದ್ರೆ ಒಂದ್ಸಲ ನೋಡಿದ್ರೆ ಆಯ್ತು, ಇನ್ನೊಂದ್ಸಲ ಗಾಲೆ ಬಂದ್ಬಿಡ್ತತೆ ಆ ತರ.
ಸರ್ ನಾಲ್ಕೂವರೆ ಅಂತೀವಿ, ಐದು ಗಂಟೆ ಆಗುತ್ತೆ ಎಲ್ಲ ಪ್ರಿಪೇರ್ ಆಗುತ್ತೆ, ರೆಡಿ ಆಗುತ್ತೆ.
ಹಾ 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 ಎಷ್ಟು ಗಂಟೆವರೆಗೆ ಇರುತ್ತೆ?
ರಾತ್ರಿ ಒಂಬತ್ತು ಮುಕ್ಕಾಲು ಒಂಬತ್ತುವರೆ ತನಕ ಇರುತ್ತೆ.
ಒಂಬತ್ತು ಮುಕ್ಕಾಲು, ಒಂಬತ್ತುವರೆ.
ಬಜ್ಜಿ ಸರ್
ಮೂರು ಮೆಣಸಿನ್ಕಾಯಿ, ಮೂರು ವಡೆ.
ಮೂರು ವಡೆ.
ಹ್ಮ್ ಯಾವುದು ನಿಮ್ಮ ಹತ್ರ ಜಾಸ್ತಿ ಮೂವ್ ಆಗೋದು?
ಬಜ್ಜಿ ಬಜ್ಜಿಗಳು ಎಲ್ಲ ಹೋಗ್ತಾವೆ ಸರ್, ಏನಿಲ್ಲ.
ಹ್ಮ್ ಹ್ಮ್
ಖಾರ ಖಾರ ಚಕ್ಲಿ ಎಲ್ಲ ಚೆನ್ನಾಗಿರ್ತದೆ, ಎಲ್ಲ ಹೋಗ್ತಾರೆ.
ಹ್ಮ್ ಓಕೆ.
ಒಗ್ಗರಣೆ ಮತ್ತು ಮಂಡಾಳ ಒಗ್ಗರಣೆನೂ ಇರ್ತದೆ
ಹಾಂ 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 ಬೆಳಿಗ್ಗೆ ಏನಿರಲ್ಲ ನಿಮ್ಮದು?
ಬೆಳಗ್ಗೆ ಇರೋದು ಸರ್. ಬೆಳಗ್ಗೆ ಬರೀ ಪ್ರಿಪ್ರೇಷನ್ ಇರ್ತದಲ್ಲ, ಹಂಗಾಗಿ
ಹಾಂ, ಒಂದೇ. ಹಾಂ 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 ಓಕೆ. ಇನ್ನೇನು ಏನು ಮಾಡ್ಬೇಕಂತ ಪ್ಲ್ಯಾನ್ ಇದೆ ಮುಂದೆ?
ನಮ್ಮದು ಸ್ವಲ್ಪ ಇದನ್ನೇ ಇನ್ನೊಂದು ಕೌಂಟ್ರ್ ಓಪನ್ ಮಾಡ್ಬೇಕಂತ ಇದೆ ಸರ್, ಆಸೆ ಇದೆ.
ಹೌದಾ?
ಹೌದು, ಯಾಕಂದರೆ ಇಲ್ಲಿ ಒಂದೇ ಈಗ ಇದು ಸಿಟಿ ಸಿಟಿ ಸ್ವಲ್ಪ ಫ್ರಂಟ್ ಆದ್ನಪ್ಪ ಅಂತಂದ್ರೆ ಸ್ವಲ್ಪ ಟೂರಿಸ್ಟ್ನವ್ರಿಗೆ ಹೊರಗಿನವ್ರಿಗೆಲ್ಲ ಗೊತ್ತಾಗುತ್ತೆ. ಕೆಲವರೆಲ್ಲ ಗೂಗಲ್ನಾಗ ಸರ್ಚ್ ಮಾಡ್ಕೊಂಡು ಬರ್ತಾರೆ ಇಲ್ಲಿ.
ಹಾಂ ಹಾಂ ಹಾಂ.
ಹಂಗಾಗಿ ಸ್ವಲ್ಪ ಸಿಟಿ ಸ್ವಲ್ಪ ಫ್ರಂಟ್ ಇತ್ತಪ್ಪ ಅಂತಂದ್ರೆ ಬೇಗ ಗೊತ್ತಾಗುತ್ತೆ ಜನರಿಗೆ.